ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಚಾಂದಿನಿ ಕೃಷ್ಣಮೂರ್ತಿ ಅಂತ, namma homeopathy ಮಲ್ಲೇಶ್ವರಮಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ರಾಮಪ್ಪ ಅಂತ ಒಬ್ಬ ಪೇಷಂಟು ಸರ್ವೈಕಲ್ ಸ್ಪಾಂಡಲೈಟಿಸ್ಗೆ ಬಂದಿರ್ತಾರೆ. ಸೊ ಅವ್ರ ಹತ್ರ ಕೇಳೋಣ, ಹೇಗಿದೆ, ಮುಂಚೆ ಹೇಗಿದೆ, ಇವಾಗ ಹೇಗಿದೆ ಅಂತ.
ನನ್ನ ಹೆಸರು ರಾಮಪ್ಪ ಅಂತೇಳಿ, ನಾನು ಮರಿಯಪ್ಪನಪಾಳ್ಯದಿಂದ ಬರ್ತಾ ಇದ್ದೀನಿ. ಸುಮಾರು ವರ್ಷಗಳಿಂದ ಈ ಕತ್ನೋವು ತುಂಬಾ ಅನುಭವಿಸ್ತಾ ಇದ್ದೆ. ಇಂಗ್ಲಿಷ್ ಮೆಡಿಸಿನ್ ತಗೊಂಡೆ, ಆದ್ರೂ ಅಲ್ಲೆಲ್ಲೂ ನನಗೆ ಗುಣ ಆಗಲಿಲ್ಲ. ನಮ್ಮ ಚಿತ್ರದುರ್ಗದಲ್ಲಿ ನಮ್ಮ ಸಂಬಂಧಿಕರೊಬ್ಬರು ಟ್ರೀಟ್ಮೆಂಟ್ ತಗೊಂತಾ ಇದ್ರು. ಒಂದ್ಸಲ ಹಿಂಗ ಅಲ್ಲಿಗೆ ಹೋದಾಗ ಅವರು ನನಗೆ ಹೇಳಿದ್ರು, ಇಲ್ಲ ನೀವು ಹೋಮಿಯೋಪತಿಗೆ ಹೋಗಿ ಖಂಡಿತ ನಿಮಗೆ ಗುಣವಾಗುತ್ತೆ ಅಂತ ಹೇಳಿದ್ರು. ಅದರಿಂದ ನಾನು ಅಲ್ಲಿಂದ ಬಂದ ಮೇಲೆ ಇಲ್ಲಿ ನಾನು ಮಲ್ಲೇಶ್ವರಂ ನಮ್ಮ ಹೋಮಿಯೋಪತಿಗೆ ಬಂದು ಮೀಟ್ ಮಾಡಿದೆ. ಒಂದು ವರ್ಷ ಆಯ್ತು ನಾನು ಟ್ರೀಟ್ಮೆಂಟ್ ಶುರು ಮಾಡಿ. ಇಲ್ಲಿ ಬಂದ ಮೇಲೆ ನನಗೆ ಎಷ್ಟೋ ವಾಸಿಯಾಗಿದೆ. ನಾನೀಗ ಆರಾಮಾಗಿದ್ದೀನಿ. ಒಂದೊಂದ್ಸಲ ನೈಟ್ ಅಲ್ಲಿ ನಿದ್ದೆ ಕತ್ನೋವು ಶುರು ಆಗ್ಬಿಟ್ರೆ ಬೆಳಗಿನ ಜಾವವರೆಗೂ ನಾನು ಅನುಭವಿಸ್ತಾ ಇದ್ದ ನೋವು ಏನಂತೇಳಿ ತುಂಬಾ ಕಷ್ಟ ಅನುಭವಿಸಿದ್ದೀನಿ. ಈಗ ನನಗೆ ಎಷ್ಟೋ ಪರವಾಗಿಲ್ಲ, ವಾಸಿಯಾಗಿದೆ, ವಾಸಿ ಆಗ್ತಾ ಇದೆ ಕೂಡ. ನನಗೆ ತುಂಬಾ ಅನುಕೂಲ ಆಗಿದೆ ನನಗೆ. Thank you namma homeopathy.